ಕ್ಲಿಕ್ ಮಾಡಿಬಿಟ್ರೆ ಸಾಕು, ಗೋಸ್ಟೇ ರಿವೈವ್ ಅನ್ನೋದು ಮಾಡಿಬಿಡುತ್ತೆ. Hello hi guys, boy BaToxic. ಇವತ್ತು ಫೈನಲಿ ನಮಗೆ ಸೀಸನ್ ಅನ್ನೋದು ರೀಸೆಟ್ ಆಗಿದೆ ಗೈಸ್. ನೋಡ್ಬೋದು ಇಲ್ಲಿ ನನಗೆ ಎಲ್ಲ ಶೋ ಆಗ್ತಾಯಿದೆ ಗೈಸ್. ಇಲ್ಲಿ ಬಂದು ಯಾವ್ಯಾವ ರ್ಯಾಂಕ್ಗೆ ಯಾವ್ಯಾವ ಔಟ್ಫಿಟ್ ಬರುತ್ತೆ ಏನೇನು ಅಂತ ಒಂದೊಂದ್ಸಲಿ ತೋರಿಸ್ತೀನಿ ನೋಡಿ, ಇಲ್ಲಾಂದರೆ ನೀವೇ ಹೋಗಿ ನೋಡ್ಕೊಳ್ಳಿ ಗೈಸ್. ನೋಡ್ಬೋದು ಔಟ್ಫಿಟ್ಟು ಕೇವಲವಾಗಿ ಬಿಟ್ಟಿದ್ದಾನೆ. ಹಂಗೆ ಇದ್ರ ಜೊತೆಗೆ ಒಂದು ಗನ್ ಸ್ಕಿನ್ ಅನ್ನೋದು ಬಿಟ್ಟಿದ್ದಾನೆ ಯಾವುದೋ. Okay, waste gun skins. Okay, frame ಗೇಮೆಲ್ಲ ಏನು ಚೇಂಜಸ್ ಆಗಿಲ್ಲ ಗೈಸ್. ಓಕೆನಾ, ಇನ್ನೂ ಹೊಸ್ದಾಗಿ ಏನೇನು ಆ್ಯಡ್ ಮಾಡಿದ್ದಾನೆ ಅಂತ ಇದ್ರಲ್ಲಿ ಹಂಗೆ ನೋಡ್ತಾ ಹೋಗ್ತಾರಣ. ಓಕೆ, ಹಂಗೆ ನಮಗೆ ಇಲ್ಲಿ ಬಂದು ರೆಡೀಮ್ ಸೆಕ್ಷನಲ್ಲಿ ಬಂದು ಔಟ್ಫಿಟ್ ಆ್ಯಡ್ ಮಾಡಿದ್ದಾನೆ ಗೈಸ್. ಒಂದೊಂದು ಕ್ರೇಜ್ ಆಗಿದೆ ನೋಡೋದಕ್ಕೆ, ಒಂದು ಸ್ವಲ್ಪ ಚೆನ್ನಾಗಿದೆ ನೋಡಿ. ಇಲ್ಲಿ ಒಂದು ಗಗಲ್ಸ್ ಆ್ಯಡ್ ಮಾಡಿದ್ದಾನೆ ಎರಡು, ಅದು ಮುಂಚೆನೇ ಇತ್ತು ಅನಿಸುತ್ತೆ ಮೋಸ್ಟ್ಲಿ. ಇಲ್ಲಿ ಔಟ್ಫಿಟ್ ನೋಡ್ಬೋದು ಗೈಸ್, ಇದೊಂದು ಔಟ್ಫಿಟ್ ಆ್ಯಡ್ ಮಾಡಿದ್ದಾನೆ. ಓಕೆ, ಚೆನ್ನಾಗಿದೆ ಗೈಸ್. ಒಂಥರ ಈ RP ಔಟ್ಫಿಟ್ಗಳು ಕೊಡೋದಕ್ಕಿಂತ ಇದ್ರಲ್ಲಿ ಕೊಟ್ಟಿರೋ ಔಟ್ಫಿಟ್ಗಳೇ ಪರವಾಗಿಲ್ಲ ಅನಿಸುತ್ತೆ. ಇಲ್ಲಿ ನೋಡ್ಬೋದು 840ಗೆ ಒಂದು ಈ ಔಟ್ಫಿಟ್ ಅನ್ನೋದು ರೆಡಿ ಮಾಡ್ಕೋಬೋದು, ಚೆನ್ನಾಗಿದೆ ಒಂದು ಔಟ್ಫಿಟ್. ಇದಕ್ಕಿಂತ ಇನ್ನೊಂದು ಔಟ್ಫಿಟ್ ತೋರಿಸಿ ನೋಡಿ ಗೈಸ್. ಇದು ನೋಡ್ಬೋದು, ಲೆಜೆಂಡ್ರಿ ಔಟ್ಫಿಟ್ ಅನ್ಸ್ಕೊತೀನಿ ಇದು ಮೋಸ್ಟ್ಲಿ. ಇದು ಮಸ್ತಾಗಿ ಕಾಣಿಸುತ್ತೆ ಗೈಸ್. ಇಲ್ಲಿ ನೋಡಿ, ಈ ಔಟ್ಫಿಟ್ ನಾನು ಹೇಳಿದ್ದು. ಇಲ್ಲಿ ನೋಡಿ ಗೈಸ್, ಹಿಂದೆ ಬಾಲ ಎಲ್ಲ ಕೊಟ್ಟಿದ್ದಾನೆ, ಚೆನ್ನಾಗಿದೆ ಗೈಸ್ ಒಂಥರ ನೋಡೋದಕ್ಕೆ. ಕೇವಲವಾಗೇನಿಲ್ಲ, ಈ RP ಔಟ್ಫಿಟ್ಗಳಿಗಿಂತ ಈ ಔಟ್ಫಿಟ್ ಕೊಟ್ಟಿರೋದೇ ರೆಡೀಮ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ರೆಡಿ ಮಾಡ್ಕೊಡೋದು ಗೈಸ್. ಇದು 2800 ಕಾಯಿನ್ಸ್ ಕೊಟ್ಟು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ ಸಿಲ್ವರ್ ಕಾಯಿನ್ಸು. ಈ ಔಟ್ಫಿಟ್ಟು ಚೆನ್ನಾಗಿದೆ ಗೈಸ್, 2520 ಕಾಯಿನ್ಸ್ ಕೊಟ್ಟು ತಗೋಬೇಕಾಗುತ್ತೆ. ಚೆನ್ನಾಗಿದೆ ಈ ಔಟ್ಫಿಟ್ಟು. ಆ್ಯಕ್ಚುಲಿ ನಾನು ಇದನ್ನು ಬೈ ಮಾಡ್ತೀನಿ ಇವಾಗ, ರೆಡಿ ಮಾಡ್ಕೊತೀನಿ. ಚೆನ್ನಾಗಿದೆ ಗೈಸ್. ನೋಡಿ, ಇದು ಬಂದು 250 ಒನ್ ಡೇಗೆ ಬಂದು ಅದೆಷ್ಟೋ ಕಾಯಿನ್ಸ್ ತಗೊಡ್ಬೇಕಾಗುತ್ತೆ. ಚೆನ್ನಾಗಿದೆ, ಇದನ್ನು ಹಾಕೊಂಡು ಕೂಡ ತೋರಿಸ್ತೀನಿ ನೋಡಿ ಇವಾಗ ನಾನು. ಹಂಗೆ ನೆಕ್ಸ್ಟು ಇನ್ನೇನು ಗೈಸ್, ಇನ್ನೆಲ್ಲ ಇರೋದೇ ಔಟ್ಫಿಟ್ಗಳೆಲ್ಲ ಆ್ಯಡ್ ಮಾಡಿಬಿಟ್ಟಿದ್ದಾನೆ. ಇನ್ನು ಬೇರೆ ಈ ಗನ್ಸ್ ಎಲ್ಲನೂ ಅದೇನೇ ಇದೆ ಗೈಸ್, ಚೇಂಜಸ್ ಎಲ್ಲ ಏನೂ ಮಾಡಿಲ್ಲ. ಔಟ್ಫಿಟ್ ಮಾತ್ರ ಒಂದು ಎರಡು ಆ್ಯಡ್ ಮಾಡಿದ್ದಾನೆ, ಆದರೆ ಚೆನ್ನಾಗಿದೆ ಗೈಸ್, ಕೇವಲವಾಗೇನಿಲ್ಲ. ಅದರ್ಸಲ್ಲಿ ಬಂದು ಟೈಗರ್ ಅನ್ನೋದು ಆ್ಯಡ್ ಮಾಡಿದ್ದಾನೆ, ನಾನು ಮುಂಚೆನೇ ತೋರಿಸಿದ್ದೆ. ಹಂಗೆ ಎಷ್ಟೊಂದು ಜನ ಹತ್ರ ಸಿಲ್ವರ್ ಕಾಯಿನ್ಸ್ ಇರೋದಿಲ್ಲ, ಅದು ಹೆಂಗೆ ಬೈ ಮಾಡೋದು ಏನು ಅಂತ ಹೊಸಬ್ರು ಮಾತ್ರ ನೋಡ್ಕೊಳ್ಳಿ. ಎಷ್ಟೊಂದು ಜನಕ್ಕೆ ಬಂದು ಸಿಲ್ವರ್ ಕಾಯಿನ್ಸ್ ಎಲ್ಲ ಹೆಂಗೆ ತಗೊಳ್ಳೋದು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಹೆಂಗೆ ತಗೊಳ್ಳೋದು ಅಂತ ಹೇಳಿದ್ರೆ, ಇಲ್ಲಿ ಸೀಸನಲ್ಲಿ ಓಪನ್ ಮಾಡಿದ ತಕ್ಷಣ ನಿಮಗೆ ಶಾಪ್ ಅನ್ನೋದಿರುತ್ತೆ ಗೈಸ್. ಆ ಶಾಪಲ್ಲಿ ಹೋಗಿ ಬೈ ಮಾಡೋ ಥರ ಇರುತ್ತೆ ನೋಡಿ. ಇಲ್ಲಿ ಹೋಗಿ ಕ್ಲಿಕ್ ಮಾಡಿದ ತಕ್ಷಣ ಇದು ಓಕೆ, ಇದಲ್ಲ. ನೆಕ್ಸ್ಟ್ ನೋಡಿ, ಮೇಲೇ ಶಾಪ್ ಅಂತ ತೋರಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಲಾಸ್ಟ್ಗೆ ಹೋದ್ರೂ ಸಿಗುತ್ತೆ, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಆಪ್ಷನ್ಗೆ ಹೋದ್ರೂ ಸಾಕು, ನೀವು ಅಲ್ಲೋಗಿ ಕಾಯಿನ್ಸ್ ಕೊಟ್ಟು ತಗೊಳ್ಳೋ ಥರ ಇರುತ್ತೆ. ಇದು ಅಲ್ಲ ನಾರ್ಮಲಾಗಿ ನೀವು ಗೇಮ್ ಮಾಡಿನೇ ಆಲ್ರೆಡಿ ಇರುತ್ತೆ. ಇಲ್ಲಿ ಬಂದು 2000 ಸಿಲ್ವರ್ ಕಾಯಿನ್ಸ್ ತೊಗೋಬೋದು ನೀವು, ಔಟ್ಫಿಟ್ ಬೇಕಂದರೆ ರೆಡಿ ಮಾಡ್ಕೋಬೋದು. ಇಲ್ಲಿ ಜಿ ಕಾಯಿನ್ಸ್ ಅನ್ನೋದು ಸಿಗುತ್ತೆ, ರೆಡಿ ಮಾಡಿಕೊಂಡು ಅಮ್ಲಮ್ ಅಂತ ಇರುತ್ತಲ್ಲ ಗೈಸ್, ಅದನ್ನು ಮಾಡ್ಕೋಬೋದು ನೀವು ಈ ಜಿ ಕಾಯಿನ್ಸ್ನ ರೆಡಿ ಮಾಡಿಕೊಂಡು. ನೆಕ್ಸ್ಟ್ ಬಂದು ನಮಗೆ RP ಅನ್ನೋದು ಆ್ಯಡ್ ಆಗಿದೆ ಗೈಸ್. RP ಅನ್ನೋದು ಎಲ್ಲ ಸೆಟ್ಟುಗಳು ಆ್ಯಡ್ ಆಗಿದೆ ನೋಡ್ಬೋದು. ಇಲ್ಲಿ ಎಲ್ಲ ಹೋಗಿ ಚೆಕ್ ಮಾಡ್ಕೊಳ್ಳಿ ನೀವೇ, ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡಬೇಕನ್ನೋದೇನಿಲ್ಲ, ದೊಡ್ಡ ವಿಡಿಯೋ ಆಗ್ತಾ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಬಂದು ನಮಗೆ 3 ಪವರ್ ಅಲ್ಲ ಗೈಸ್, 8 ಪವರ್ ಅನ್ನೋದು ಇರೋದು ನಮಗೆ. ನಮ್ಮ PUBGಯಲ್ಲಿ ಬಿಟ್ಟಿರೋದಾಗಲಿ BGMIಲಿ ಬಿಟ್ಟಿರೋದಾಗಲಿ 8 ಪವರ್ ಅನ್ನೋದಿದೆ. ಇದು ಹೆಂಗೆ ಯೂಸ್ ಮಾಡೋದು ಏನು ಅಂತ ನೋಡೋಣ. ಇಲ್ಲಿ ನೋಡಿದ್ರೆ ನಮಗೆ 18ನೇ ತಾರೀಕು ಅಂದರೆ ಇವತ್ತು ಬಂದು 2 ಪವರ್ ಲಾಕ್ ಆಗಿರುತ್ತೆ ಗೈಸ್, ಹೋಗಿ ಚೆಕ್ ಮಾಡಿ. ಹಾಗೆ 25ನೇ ತಾರೀಕು ಬಂದು ಲಾಕ್ ಅನ್ನೋದು ಓಪನ್ ಆಗುತ್ತೆ. ಇದು ಯಾವ ಥರ ಏನು ಅಂತ ನಾನು ಆ್ಯಕ್ಚುಲಿ ಇವತ್ತೇ ವೀಡಿಯೋ ಮಾಡಿ ಹಾಕಬೇಕಿತ್ತು, ನಿನ್ನೆ ಇಲ್ಲ ಇವತ್ತು ಒಳಗಡೆ ಹಾಕಬೇಕಿತ್ತು, ನನಗೆ ಟೈಮ್ ಸಿಕ್ಕಿಲ್ಲ ಗೈಸ್, ಅದಕ್ಕೆ ಇವತ್ತೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಈ ವಿಡಿಯೋ ಬಂದು ನಿಮ್ಗೆ ತಿಳಿಸ್ಬಿಡೋಣ, ನಾಳೆ ಬರ್ತಾಯಿದೆ ವಿಡಿಯೋ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಇನ್ನೇನು ಇಲ್ಲ. ಇಲ್ಲಿ ಪವರ್ಸ್ ಎಲ್ಲ ಯಾವ ಥರ ಯೂಸ್ ಆಗುತ್ತೆ, ಈ ಪವರೆಲ್ಲ ಈ ನಿಮಿಷಕ್ಕೆ ಯಾವ ಥರ ಪವರೆಲ್ಲ ಇನ್ಕ್ರೀಸ್ ಆಗುತ್ತೆ, ಇನ್ನೊಂದು ಕೇಕ್ ಅನ್ನೋದೆಲ್ಲ ಬಂದಿದೆ, ಅದರೆಲ್ಲ ಏನಕ್ಕೆ ಏನು ಅಂತ ನಾನು ನೋಡ್ತೀನಿ. ಇನ್ನೊಂದು ಹೊಸ ಪವರ್ ಬೇರೆ ಆ್ಯಡ್ ಆಗಿದೆ, ಆ ಪವರ್ಸ್ ಎಲ್ಲ ನಾಳೆ ವೀಡಿಯೋ ಮಾಡಾಕ್ತೀನಿ ಗೈಸ್, ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಆವಾಗಲೇ ಗೊತ್ತಾಗೋದು ಫ್ಯೂಚರ್ ವೀಡಿಯೋಸು. ಇಲ್ಲಿ ಮತ್ತೆ ಇನ್ನೊಂದು ಇದು ಬಂದು ಡೇ ಬೈ ಡೇ ಅನ್ಲಾಕ್ ಆಗೋದೆಲ್ಲ ನಿಮ್ಗೆ ಗೊತ್ತಿರೋದೆ. ಈ ಫ್ಯೂಚರ್ಸ್ ಬಂದು ಪವರ್ಸ್ ಬಂದು ಅನ್ಲಾಕ್ ಆಗ್ತಾ ಹೋಗ್ತಾ ಇರುತ್ತೆ. ಏನಕ್ಕೆ ಈ ಆಪ್ಷನ್ ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ, ಈ ಪವರ್ಸ್ನ ಆ್ಯಕ್ಚುಲಿ ಎಲ್ಲ ಕನ್ಫ್ಯೂಷನ್ ಆಗಿಬಿಡುತ್ತೆ. ಒಂದೇ ಸಲನೇ ಈ 7 ಪವರ್ಸು ಬಿಟ್ಟರೆ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ 3 ಪವರ್ ಬಿಟ್ಟವನೇ. ನೆಕ್ಸ್ಟ್ ಈ 2 ಪವರ್ ಬಂದು ಇವತ್ತು ಬಂದಿರುತ್ತೆ 18ನೇ ತಾರೀಕು, ಇನ್ನೂ 2 ಪವರ್ ಬಂದು 25ನೇ ತಾರೀಕು ಅನ್ನೋದು ಬಿಡ್ತಾನೆ. ಅವಾಗೆಲ್ಲ ಒಂದೇ ಸಲ ಯೂಸ್ ಮಾಡ್ಕೊಳ್ಳೋಣ, ಆ ಥರ ಕಾನ್ಸೆಪ್ಟಲ್ಲಿ ಬಿಟ್ಟಿದ್ದಾನೆ ಗೈಸ್. ಇನ್ನೇನು ಇಲ್ಲ, ಇನ್ನೇನು ಗೈಸ್, ಇಷ್ಟೇ ಗೈಸ್. ನೆಕ್ಸ್ಟ್ ಆ ವೀಡಿಯೋ ಹಾಕ್ತೀನಿ ನಾಳೆ, ಅದರಿಂದನೇ ಕನ್ಫರ್ಮೇಷನ್ ಮಾಡೋಣ ಅಂತ ಬಂದಿದ್ದೀನಿ. ಈ ವೀಡಿಯೋ ಕಂಟೆಂಟ್ ಬೇರೆ ಸಿಗ್ತಲ್ಲ, ಅದಕ್ಕೆ ಏನಾದರೂ ಒಂದು ಕಂಟೆಂಟ್ ಮಾಡಿ ಬಿಟ್ಬಿಡೋಣ, ಇವತ್ತು 2 ದಿವಸ ಗ್ಯಾಪ್ ಆಗೋಗುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟೇ ಗೈಸ್, ಇನ್ನೇನು ಇಲ್ಲ, ಇಷ್ಟೇ ಗೈಸ್ ವೀಡಿಯೋ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊತೀನಿ. ನೆಕ್ಸ್ಟ್ ವೀಡಿಯೋ ಬಂದು ನಾಳೆ ಆಗ್ತಾಯಿದ್ದೀನಿ, ಎಲ್ಲ ಕೈಕೊಂಡಿರಿ ಅಂತ ಹೇಳ್ತಾ ವೀಡಿಯೋ ಎಲ್ಲಿಗೆ ಎಂಡ್ ಮಾಡ್ಕೊತೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, see you soon guys.